ಯಾವ ಗ್ರಂಥಿಯು ಪಿಟ್ಯುಟರಿ ಗ್ರಂಥಿಯ ನಿಯಂತ್ರಣವಿಲ್ಲದೆ ಕಾರ್ಯನಿರ್ವಹಿಸುತ್ತದೆ? ಎ ಯಕೃತ್, ಬಿ ಥೈರಾಯ್ಡ್, ಸಿ ಮೇದೋಜೀರಕ ಗ್ರಂಥಿ, ಡಿ ಜಠರ. ಉತ್ತರ ಥೈರಾಯ್ಡ್. ಒಬ್ಬ ಮಹಿಳೆ ಪ್ರತಿದಿನ ಸೇವಿಸಬೇಕಾದ ಸಸಾರಜನಕ ಪ್ರಮಾಣ ಎಷ್ಟು? A 20 gram, B 46 gram, C 80 gram, D 15 gram. ಉತ್ತರ 46 ಗ್ರಾಂ. ಗೆಲಿಲಿಯೋ ತಾನು ತಯಾರಿಸಿದ ಉಷ್ಣಮಾಪಿಯಲ್ಲಿ ಸೂಚಕವಾಗಿ ಬಳಸಿದ ಪದಾರ್ಥ ಯಾವುದು? ಎ ನೀರು, ಬಿ ಬೆಂಕಿ, ಸಿ ಅನಿಲ, ಡಿ ವಾಯು. ಉತ್ತರ ವಾಯು. ಇಂಡಿಯನ್ ಇಂಕ್ ಇದು ಯಾವ ಬಣ್ಣ ಇಂಕನ್ನು ಕರೆಯುವರು? ಎ ಬಿಳಿ ಬಣ್ಣ, ಬಿ ಕೆಂಪು ಬಣ್ಣ, ಸಿ ಹಸಿರು ಬಣ್ಣ, ಡಿ ಕಪ್ಪು ಬಣ್ಣ. ಉತ್ತರ ಕಪ್ಪು ಬಣ್ಣ. ವಿಶ್ವವನ್ನು ಆಳುವ ಬಲಗಳೆಷ್ಟು? ಎ 5, ಬಿ 9, ಸಿ 4, ಡಿ 2. ಉತ್ತರ 4. ವಿಟಮಿನ್ಗಳ ಪೈಕಿ ಒಂದು ಲೋಹಧಾತು ಇದೆ, ಅದು ಯಾವ vitamin? A vitamin D, B vitamin C, C vitamin B12, D vitamin K. ಉತ್ತರ ವಿಟಮಿನ್ B12. ಏಷ್ಯಾದಲ್ಲಿಯೇ ಅತಿ ದೊಡ್ಡದಾದ ದೃಕ್ ದೂರದರ್ಶಕ ಎಲ್ಲಿದೆ? A America, B Pakistan, C Sri Lanka, D Bharat.
ಉತ್ತರ ಭಾರತ. ಭಾರತದಲ್ಲಿ DNA ಪ್ರಯೋಗಾಲಯ ಎಲ್ಲಿದೆ? A Mumbai, B Bengaluru, C Calcutta, D Delhi. ಉತ್ತರ ಕಲ್ಕತ್ತಾ. ಕ್ಲೋನಿಂಗ್ ಮೂಲಕ ಕುರಿ ಸೃಷ್ಟಿಸಿದವರು ಯಾರು? A Kurien, B Wiaan Wilmut, C Master Gland, D Tolstoy. ಉತ್ತರ ವಿಯಾನ್ ವಿಲ್ಮಟ್. ಅಡುಗೆ ಮನೆಯಲ್ಲಿ ಇದು ಇರಲೇಬಾರದು. ಎ ದೇವರ ಕೋಣೆ ಮತ್ತು ಫೋಟೋ, ಬಿ ಚಾಕು ಕತ್ತಿ, ಸಿ ಪೊರಕೆ, ಡಿ ಕಸ. ಉತ್ತರ ದೇವರ ಕೋಣೆ ಮತ್ತು ಫೋಟೋ.